ಇಲ್ಲಿ ಅಣ್ಣ ಅವರೆಲ್ಲ ಕೂತಿರೋ ಭಯ ಆಗ್ತೈತೆ ಮಾತಾಡೋಕ್ಕೆ. ಫಸ್ಟ್ ಟೈಮ್ ನಾನು ಈ ತರ ಬಂದು ಮಾತಾಡ್ತಾ ಇರೋದು. ಆಕ್ಚುಲಿ ಸಿನಿಮಾದಲ್ಲಿ ಚಾನ್ಸ್ ಕೊಟ್ಟಂತ ನಮ್ಮ ಡೈರೆಕ್ಟರ್ಗೆ ಹಾಗೂ ನಮ್ಮೆಲ್ಲ ಟೆಕ್ನಿಕಲ್ ಟೀಮ್ಗೆ thank you. ಹಾಗೆ ಗಣೇಶ್ ಸರ್ಗೆ thank you. ಹಾಗೂ ರಂಗಾಯಣ ರಘು ಸರ್ ಜೊತೆನೆ ಒಂದು ಕಾಂಬಿನೇಷನ್ ಕಾಮಿಡಿ ರೋಲ್ ಕೊಟ್ಟಿದ್ದಾರೆ. ಅಣ್ಣ ಹಂಗ್ ನೋಡ್ಬಿಟ್ರೆ ಅಣ್ಣ ಭಯ ಆಗುತ್ತೆ. ಆಕ್ಚುಲಿ ಅಣ್ಣನ ಮುಂದೆ ನಿಂತ್ಕೊಂಡು ಆಕ್ಟ್ ಮಾಡೋದಕ್ಕೆ ಭಯ, ಅದ್ರಲ್ಲಿ ನಿಮ್ ಸ್ಟೇಜ್ ಮೇಲೆ ನಿಂತ್ಕೊಂಡು ನಡುಗ್ತೈತೆ ಫಸ್ಟ್ ಟೈಮು. ಆಕ್ಚುಲಿ ಎಲ್ಲರೂ ದಯವಿಟ್ಟು ನಮ್ಮ ಕೃಷ್ಣ ಪ್ರಣಯ ಸಖಿ ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡಿ. ಯಾರು ಆ ಮಿಸ್ ಮಾಡ್ದೆ ನಿಮ್ ಲವರ್, ಅಪ್ಪ ನಿನ್ ಲವರ್ ನೀನ್ ಕರ್ಕೊಂಡು ಹೋಗ್ಬೇಡ, ಆ ಆರಾಮಾಗಿ ಕರ್ಕೊಂಡು ಹೋಗಿ. ಮದ್ವೆ ಆಗ್ಬೇಕು ಅನ್ಕೊಂಡಿರೋರೆಲ್ಲ ಈ ಸಿನಿಮಾ ನೋಡಿದ್ಮೇಲೆ ಗ್ಯಾರಂಟಿ ಮದ್ವೆ ಆಗ್ತೀರಾ. ಆ ನೀನ್ ಆಗ್- ಆಗ್ಲೇ ಬೇಡ, ನೀನ್ ದಯವಿಟ್ಟು ನಿನ್ ಕೈ ಮುಗಿತೀನಿ. ಆಲ್ರೆಡಿ ಕರ್ಕ ಬಂದ್ ನಿಂತವ್ ನಾನು ನೋಡ್ರಣ ಇಬ್ಬಿಬ್ಬರ್ನ, ಆ ಇಬ್ಬಿಬ್ಬರನ್ನೆಲ್ಲ ಆಗ್ಬೇಡ, ಒಬ್ಬರನ್ನೇ ಮದ್ವೆ ಆಗ. ಆ ಸಿನಿಮಾನ ಹದಿನೈದನೇ ತಾರೀಕು ದಯವಿಟ್ಟು ಹೋಗಿ ನೋಡಿ. ಹಾಗೇನೆ ಎಲ್ರು ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಸಿನಿಮಾ ಕರ್ಕೊಂಡೋಗಿ ಸಿನಿಮಾನ ಗೆಲ್ಸಿ ಅಂತ ಕೇಳ್ಕೊಂತೀನಿ. Thank you, thank you so much.
ಬರಲ್ಲ ಮಾತಾಡೋಕೆ ಅಂತ ಜೊತೆಗೆ ನಾಲ್ಕು ಡೈಲಾಗ್ ಹೇಳಿ ನಮ್ಮನ್ನ ರಂಜಿಸಿ ಹೋಗ್ತಾರಂತ ಜಗ್ಗಪ್ಪ ಅವ್ರಿಗೊಂದ್ಸಲ ಚಪ್ಪಾಳೆ.
Thank you.
ಎಲ್ಲ ಎಕ್ಸ್ಪೀರಿಯನ್ಸ್ ಮಾತಾಡಿಸ್ತಾ ಇದೆ ಜಗ್ಗಪ್ಪ ಅವ್ರ ಎಕ್ಸ್ಪೀರಿಯನ್ಸ್ ಅಲ್ಲ.
ಏನಿಲ್ಲ ಮೇಡಮ್, ನಿಮ್ಮನ್ನ ನೋಡಿನೇ ಭಯ ಆಯ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. Thank you.
ಸು- ಸುಷ್ಮಿ
ಏನ್ ಮೇಡಮ್?
ನೋಡು, ಸುಳ್ಳು ಹೇಳ್ತಾ ಇದ್ದೀರಾ ಅಂತ ವಾಯ್ಸ್ ಬ್ರೇಕ್ ಆಗ್ತಾ ಇದೆ.
ಎಲ್ಲ ಸುಳ್ಳು ಹೇಳ್ತೆ ಇಲ್ಲ ಇಲ್ಲ, ಆಕ್ಚುಲಿ ನೀವು ಚೆನ್ನಾಗಿದ್ದೀರಾ ಮೇಡಮ್.
ನಾನು ಸುಷ್ಮಿತ್ ಹಂಗ ಹೇಳ್ತೀನಿ.
ಸುಸ್ಮಿತ್ ಅವ್ರಿಗೆ ಹೇಳ್ತೀರಾ?
ಹೌದಾ?
ಅಲ್ಲ, ಅವ್ರಿಗೆ ಹೇಳಂಗಿದ್ರೆ ಮತ್ತೆ ನಿಮ್ನೆ ಯಾಕೆ ಮಾತಾಡಿಸ್ಬೇಕಿತ್ತು ಮೇಡಮ್? ಮದ್ವೆ ಆಗೋ ತನಕ ಎಲ್ಲರೂ ಮಾತಾಡಿಸ್ತಾ ಇದ್ರು, ಮದ್ವೆ ಆದ್ಮೇಲೆ ಯಾರು ಮಾತಾಡಿಸ್ತಾ ಇಲ್ಲ. ಆಯ್ತು ಮೇಡಮ್, thank you. ಈ ಹೆಣ್ಮ ಈ ಹೆಣ್ಮಕ್ಳೇ ಹಿಂಗೆ ಮನೆ ಹತ್ರ ಫಾಲೋ ಮಾಡಿದ್ರೆ ಬೈತಾರೆ, ಅದೇ ಇನ್ಸ್ಟಾಗ್ರಾಮ್ ಅಲ್ಲಿ ಮಾತ್ರ ಫಾಲೋ ಮಾಡಿ ಫಾಲೋ ಮಾಡಿ ಅಂತ ಹೇಳ್ತಾರೆ.
Thank you.
ಏನ್ ಜನನೇ ಏನೋ. ಆ
Please follow, like and subscribe. Thank you.
O thank you.
ಬರ್ಲಿ ಜಗ್ಗಪ್ಪ ಅವ್ರಿಗೆ, ವೆರಿ ವೆರಿ ಟ್ಯಾಲೆಂಟೆಡ್ ಪರ್ಸನ್. ಒಂದ್ಸಲ ಜೋರಾದ ಚಪ್ಪಾಳೆ.